ಇಲ್ಲ, ಅದೆಲ್ಲ ಸುಳ್ಳು, ಎಲ್ಲ ಸುಳ್ಳು ವದಂತಿಗಳು. ನಾನೀಗ ಜಸ್ಟ್ bengaluru ಇಂದ ಬಂದೆ. ಬೆಳಗ್ಗೆ ಹಾಸ್ಪಿಟ್ಲಲ್ಲಿ ಮಾತಾಡ್ಸ್ಕೊಂಡು ಅವರು ತಿಂಡಿ ತಿನ್ಕೊಂಡು ಮತ್ತೆ ರೆಸ್ಟ್ ತಗೊಂಡ್ರು. ಈ ಅವರು ಆರೋಗ್ಯವಾಗಿದ್ದಾರೆ. ಏನೋ ಸ್ವಲ್ಪ ಉಸಿರಾಟದ ತೊಂದರೆ ಇದೆ, ಏಜ್ ಫ್ಯಾಕ್ಟ್ರು, ಅದಕ್ಕೋಸ್ಕರ ಅವ್ರನ್ನ ಹಾಸ್ಪಿಟ್ಲಲ್ಲೇ ಇಟ್ಟಿದ್ದೇವೆ. ಇನ್ನೇನೂ ತೊಂದರೆ ಇಲ್ಲ ಅವರಿಗೆ. ಎಲ್ಲ ಇವೆಲ್ಲ ವದಂತಿಗಳು ಎಲ್ಲ ಸುಳ್ಳು ಸುಳ್ಳು ಅಂತ ನಾನು ಹೇಳೋದು.
ಈ
ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಅವರು ಆರೋಗ್ಯವಾಗಿ ವಾಪಸ್ ಬರ್ತಾರಂತ ನಮಗೆ ಗ್ಯಾರಂಟಿ ಇದೆ davanagere ಗೆ.
ಅದೇ ಯಾವಾಗ
ಇನ್ನೂ ಸ್ವಲ್ಪ ದಿವಸ ಆಗುತ್ತೆ, ಅದನ್ನು ಎಲ್ಲ ಕ್ಲಿಯರ್ ಆದಮೇಲೆ ನಾವೇ ಕರ್ಕೊಂಬರೋಣ ಅಂತ. ಇನ್ನೊಂದು 2 ದಿನ ಆಗಲ್ಲ, ಇನ್ನೂ ಒಂದು 8 to 10 days ಅಥವಾ 15 ದಿವಸನೂ ಆಗ್ಬೋದು. ಅದನ್ನು ಕಂಡೀಷನ್ ನೋಡಿ ಡಾಕ್ಟ್ರು ಏನು ಹೇಳ್ತಾರೆ, ಅವ್ರು ಡಿಸ್ಚಾರ್ಜ್ ಮಾಡಿದ ಮೇಲೆ ನಾವು ಕರ್ಕೊಂಬರ್ತೇವೆ ಮನೆಗೆ.
ಸೋಷಿಯಲ್ ಮೀಡಿಯಾದಾಗ ಅರ್ಥ ಸುಳ್ಳು ಸುದ್ದಿ ಹಬ್ಸೋರಿಗೆ ಏನು ಹೇಳ್ತಾರೆ ಸರ್?
ಅವ್ರಿಗೆ ಏನು ಗೊತ್ತಿಲ್ಲದಲ್ಲೇ ಏನೋ ಸುಳ್ಳು ಸುಳ್ಳು ಎಬ್ಸಿದ್ರೆ ಅದು ಒಳ್ಳೇದು ಆಗೋದಿಲ್ಲ ಅವ್ರಿಗೆ ಯಾರಿಗೂ. ಹಾಂ,
ಅಲ್ಲ, ಒಬ್ರಿಗೆ ಮನಸ್ಸಿಗೆ ನೋವು ಮಾಡ್ದಂಗೆ ಆಗುತ್ತೆ ಸರ್.
ಹೌದು, ನಮಗೂ
ಈಗ ಲಕ್ಷಾಂತರ ಅಭಿಮಾನಿಗಳು ಸರ್ ಅದು.
ಲಕ್ಷಾಂತರ ಅಭಿಮಾನಿಗಳಿದ್ದಾರೆ.
ಇಲ್ಲ, ಅದೆಲ್ಲ ಸುಳ್ಳು, ನಮಗೂ ಬೇಜಾರಾಗುತ್ತೆ ಹಿಂಗೆಲ್ಲ ಹಬ್ಸ್ತಾರಂತ. ಅದು ಎಲ್ಲ ಸುಳ್ಳು ಅಂತ ನಾನೇ ಹೇಳೋದು. ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹಾಸ್ಪಿಟಲಲ್ಲೇ ಇದ್ದೀವಿ. ಇವತ್ತು ಡಾಕ್ಟರ್ ಗುರುಗಳು ಸ್ವಾಮಿಗಳು ಬಂದಿದ್ದರು, ಅವರು ಮಾತಾಡಿಸಿ ಆರೋಗ್ಯ ಎಲ್ಲ ವಿಚಾರ ಮಾಡ್ಕೊಂಡು ಹೋದರು. ನಿನ್ನೆ ಪಂಡಿತಾರ್ಯದ್ರು ಮತ್ತು ಪಾಂಡವಮಟ್ಟಿ ಸ್ವಾಮಿಗಳು ಬಂದಿದ್ದರು. ಮೊನ್ನೆ dk shivakumar ಬಂದಿದ್ದರು, siddaramaiah ನವ್ರು ಬಂದಿದ್ದರು, ಖಾರ್ಗೆ ಸಾಹೇಬರು ಬಂದಿದ್ದರು. ಭಾಳ ಜನ ಬಂದು ಮಾತಾಡ್ಸ್ಕೊಂಡು ಹೋಗಿದ್ದಾರೆ. ಆರಾಮ ಮಾತಾಡಿಸಿ ಅವ್ರನ್ನ ಕಳಿಸಿದ್ದಾರೆ ಎಲ್ಲರೂ. ಅದ್ರ ಜೊತೆಗೆ ನಾವು ಇದ್ವಿ ಅಲ್ಲಿ, ಹಾಸ್ಪಿಟ್ಲಲ್ಲೇ ಇದ್ದೆ ನಾನು. ಏನು ಅಂಥದ್ದೇನು ತೊಂದರೆ ಏನಿಲ್ಲ.
ಚೇತರಿಕೆಯಾಗಿ ಬರ್ತಾರೆ ಸರ್.
ಚೇತರಿಕೆಯಾಗಿ ಬರ್ತಾರೆ ಅವರು, ಅದಕ್ಕೇನು ಯೋಚನೆ ಮಾಡೋದು ಬೇಕಾಗಿಲ್ಲ ನೀವು. ಹಾಂ, ನಾವು ದೇವ್ರನ್ನ ಪ್ರಾರ್ಥಿಸ್ತೇವೆ, ಜಲ್ದಿ ಬೇಗ ಬಂದ್ರಿ ಮನೆಗೆ ಅಂತ.
Thank you. ಅಭಿಮಾನಿಗಳು ಸಾಕಷ್ಟು
ನಾವು ಅವರು ಮುಂಚೆ ಹೆಂಗಿದ್ರು ಹಂಗೆ ಅಡ್ಡಾಡ್ಕೊಂತ ಇರಬೇಕು ಅಂತ, ಮತ್ತೊಂದು ಎಲೆಕ್ಷನ್ ಮಾಡೋಣ ಜೊತೆಗೆ ಅಂತ.
ಮತ್ತೊಂದು ಎಲೆಕ್ಷನ್.
ಆಯಿತಾ?
ಅಭಿಮಾನಿಗಳೆಲ್ಲ ಪೂಜೆ ಮಾಡ್ತಿರ್ತಾರೆ ಸರ್ ದೇವಸ್ಥಾನಗಳಲ್ಲೆಲ್ಲ ಪೂಜೆ ಮಾಡಿಸ್ತಿದ್ದಾರೆ.
ಅಭಿಮಾನಿಗಳೆಲ್ಲ ಪೂಜೆ ಮಾಡ್ತಿದ್ದಾರೆ ಸರ್ ದೇವಸ್ಥಾನದಲ್ಲೆಲ್ಲ, ಹುಷಾರಾಗಿ ಬರಲಿ ಅಂತಂದು.
ಅವರು ಒಳ್ಳೇದು, ಅವರು ಬೇಡ್ಕೊಂತ ಇದ್ದಾರೆ ಅಪ್ಪಾಜಿಯವ್ರು ಜಲ್ದಿ ಬರಲಿ ಅಂತ.
ಹಾಂ ಸರ್, ಅದೇ ಸರ್.
ಹಾಂ.